Rohith Sharma ನೇತೃತ್ವದ team India T twenty world cup ಗೆದ್ದಿದೆ. ಈ ಮೂಲಕ ಭಾರತ ನಾಲ್ಕನೇ cricket ವಿಶ್ವಕಪ್ಗೆ ಮುತ್ತಿಕ್ಕಿದಂತಾಗಿದೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಕಪಿಲ್ ದೇವ್ ನೇತೃತ್ವದಲ್ಲಿ ಚೊಚ್ಚಲ ಒಡಿಐ ವಿಶ್ವಕಪ್ ಗೆದ್ದಿದ್ದ team India ಎರಡು ಸಾವಿರದ ಏಳರಲ್ಲಿ ಮಹೇಂದ್ರ ಸಿಂಗ್ ಧೋನಿ ಕ್ಯಾಪ್ಟನ್ಸಿಯಲ್ಲಿ ಮೊಟ್ಟ ಮೊದಲ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಧೋನಿ ನಾಯಕತ್ವದಲ್ಲಿ ಭಾರತ ಒಡಿಐ ವಿಶ್ವಕಪ್ ಗೆದ್ದಿತ್ತು. ಇದೀಗ ನಾಲ್ಕನೇ ಬಾರಿಗೆ team India ವಿಶ್ವ ವಿಜೇತವಾಗಿದೆ. ಕೆನ್ಸಿಂಗ್ಟನ್ ಓವೆಲ್ನಲ್ಲಿ ನಡೆದ ಫೈನಲ್ನಲ್ಲಿ ಟಾಸ್ ವಿನ್ ಆದ team India ನಾಯಕ Rohith Sharma ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡರು. ಆದರೆ ತಂಡದ ಮೊತ್ತ ಕೇವಲ ಇಪ್ಪತ್ಮೂರು ರನ್ ಇದ್ದಾಗ ಅವರೇ ಔಟ್ ಆಗಿ ಪೆವಿಲಿಯನ್ ಸೇರಿದರು. ಆನಂತರ ರಿಷಬ್ ಪಂತ್ ಕೂಡ ಶೂನ್ಯ ಸಾಧನೆ ಮಾಡಿ ಪೆವಿಲಿಯನ್ ಸೇರಿದರು. ತಂಡದ ಮೊತ್ತ ಮೂವತ್ನಾಲ್ಕು ರನ್ ಆಗುವಷ್ಟರಲ್ಲಿ suryakumar Yadav ಕೂಡ ಔಟ್ ಆದರು. ಈ ಹಂತದಲ್ಲಿ ತಂಡಕ್ಕೆ ಆಸರೆಯಾಗಿದ್ದು virat kohli ಮತ್ತು ಅಕ್ಷರ್ ಪಟೇಲ್. ಟೂರ್ನಿಯಲ್ಲಿ ಸಂಪೂರ್ಣ ವೈಫಲ್ಯ ಅನುಭವಿಸಿದ್ದ virat kohli ಫೈನಲ್ನಲ್ಲಿ ರಿಯಲ್ ಹೀರೋ ಆದರು. ಭರ್ಜರಿಯಾದ ಎಪ್ಪತ್ತಾರು ರನ್ ಬಾರಿಸಿದರು. ಅಕ್ಷರ್ ಪಟೇಲ್ ನಲವತ್ತೇಳು ರನ್ ಚಚ್ಚಿದ್ರು. ಅಂತಿಮವಾಗಿ ಭಾರತ ಇಪ್ಪತ್ತು ಓವರ್ಗೆ ಏಳು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತಾರು ರನ್ ಬಾರಿಸಿತು. ಗುರಿ ಬೆನ್ನತ್ತಿದ ಸೌತ್ ಆಫ್ರಿಕಾಕ್ಕೆ ಬೂಮ್ರಾ, ಹರ್ಷದೀಪ್ ಸಿಂಗ್, hardhik pandya ಕಹಿ ಕಷಾಯವನ್ನೇ ಕುಡಿಸಿದ್ರು. ಕಡೆಯ ಐದು ಓವರ್ಗೆ ಸೌತ್ ಆಫ್ರಿಕಾಕ್ಕೆ ಮೂವತ್ತು ರನ್ ಮಾತ್ರ ಬೇಕಿತ್ತು. ಹದಿನೆಂಟನೇ ಓವರ್ನಲ್ಲಿ jasprit bumrah ಕಮಾಲ್ ಮಾಡಿ ವಿಕೆಟ್ ಪಡೆಯುವುದರ ಜೊತೆಗೆ ರನ್ ಓಟಕ್ಕೂ ಬ್ರೇಕ್ ಹಾಕಿದ್ರು. ಹತ್ತೊಂಬತ್ತನೇ ಓವರ್ನಲ್ಲಿ ಹರ್ಷದೀಪ್ ಸಿಂಗ್ ಅದ್ಭುತ ಬೌಲಿಂಗ್ ಮಾಡಿದರು. ಕೊನೆಯ ಓವರ್ನಲ್ಲಿ ಸೌತ್ ಆಫ್ರಿಕಾಕ್ಕೆ ಹದಿನಾರು ರನ್ ಬೇಕಿತ್ತು. hardhik pandya ಮೊದಲ ಎಸೆತದಲ್ಲೇ ಮಿಲ್ಲರ್ ವಿಕೆಟ್ ಪಡೆದರು. ಬೌಂಡರಿ ಗೆರೆಯಲ್ಲಿ suryakumar Yadav ಅತ್ಯದ್ಭುತ ಕ್ಯಾಚ್ ಪಡೆದು ಪಂದ್ಯ ನಮ್ಮತ್ತ ವಾಲುವಂತೆ ಮಾಡಿದರು. ಒಟ್ಟಾರೆ team India ಸಂಘಟಿತ ಪ್ರದರ್ಶನದೊಂದಿಗೆ ಏಳು ರನ್ಗಳ ಭರ್ಜರಿಯಾದಂಥ ಒಂದು ಗೆಲುವನ್ನ, ಐತಿಹಾಸಿಕ ಗೆಲುವನ್ನ ಪಡೆಯಿತು. ಇನ್ನು ಫೈನಲ್ ಹೀರೋಗಳು ಕಳೆದ ಕೆಲವು ಕಾಲಗಳಿಂದ ಟೀಕೆಗೆ ಗುರಿಯಾದವರೇ. I P ಎಲ್ನಲ್ಲಿ ಅಬ್ಬರಿಸಿದ್ದ virat kohli ಈ ಟೂರ್ನಿಯಲ್ಲಿ ಸಂಪೂರ್ಣ ವೈಫಲ್ಯ ಅನುಭವಿಸಿದ್ರು. ಆದರೆ ಫೈನಲ್ನಲ್ಲಿ ತಂಡಕ್ಕೆ ಆಸರೆಯಾಗಿ ಎಪ್ಪತ್ತಾರು ರನ್ ಬಾರಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರರ ಒಡಿಐ ವರ್ಲ್ಡ್ ಕಪ್ ಫೈನಲ್ನಲ್ಲಿ ನಿರಾಸೆ ಮೂಡಿಸಿದ್ದ suryakumar Yadav ಚೆನ್ನಾಗಿ ಆಡಿದರು. ಕೊನೆಯ ಓವರ್ನ ಮೊದಲ ಬಾಲ್ನಲ್ಲಿ ಬೌಂಡರಿ ಲೈನ್ನಲ್ಲಿ ಅತ್ಯದ್ಭುತ ಕ್ಯಾಚನ್ನು ಪಡೆದು ಪಂದ್ಯಕ್ಕೆ ತಿರುವು ನೀಡಿದರು ಸೂರ್ಯಕುಮಾರ್. I P L ವೇಳೆ ಸಾಕಷ್ಟು ಟೀಕೆಗೆ ಗುರಿಯಾಗಿದ್ದ Hardhik Pandya world cup super hero ಆದರು. ಆಟಗಾರನಾಗಿ ಹಾಗೂ ನಾಯಕನಾಗಿ ವಿಶ್ವಕಪ್ ಟ್ರೋಫಿಗೆ ಮುತ್ತಿಕ್ಕಲಾಗದ Rahul dravid ಕೋಚ್ ಆಗಿ ಇದ್ದರು. ವಿಶ್ವಕಪ್ನೊಂದಿಗೆ ರೋಹಿತ್ ಪಡೆ cricket ಗುರು ದ್ರಾವಿಡ್ಗೆ ಬೀಳ್ಕೊಡುಗೆಯನ್ನು ಕೊಟ್ಟಿದ್ದಾರೆ.